ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರಿಗಮಪದನಿರತಾಂ ತಾಂ ವೀಣಾ ಸಂಕ್ರಾಂತಕಾಂತಹಸ್ತಾಂ ತಾಂ ಶಾಂತಾಂ ಮೃದುಲಸ್ವಾಂತಾಂ ಕುಚಭರತಾಂ ತಾಂ ನಮಾಮಿ ಶಿವಕಾಂತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಆಶ್ವಯುಜ ಮಾಸದ ಶಾರದಾ ಶರನ್ನವರಾತ್ರಿಯಲ್ಲಿ ಸಾಧಾರಣವಾಗಿ ಏಳನೆಯ ದಿನ ಬರಬಹುದಾದಂಥ ಮೂಲ ನಕ್ಷತ್ರ, ಆ ದಿನದಂದು ವಿದ್ಯಾದಿ ದೇವತೆಯಾದಂಥ ಶಾರದೆಯ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತ. ಯಾಕೆ ಶಾರದೆಯನ್ನು ಪೂಜಿಸಬೇಕು ಅಂತಂದರೆ, ವಿಚಾರಕಾರಿಣಿ, ಗ್ರಂಥಕಾರಿಣಿ, ಶಕ್ತಿರೂಪಿಣಿ, ವ್ಯಾಖ್ಯಾ ಬೋಧಾ ಸ್ವರೂಪಾಚ ಸರ್ವಸಂದೇಹ ಭಂಜನಿ ಅಂತ ಹೇಳುತ್ತೆ ಶಾಸ್ತ್ರ. ಯಾವುದೇ ವಿಚಾರವನ್ನು ಆಮೂಲಾಗ್ರವಾಗಿ ವಿವೇಕದಿಂದ ಚಿಂತನೆ ಮಾಡಬೇಕಾದರೆ ಈ ವಿಚಾರಕಾರಿಣಿಯ ಅನುಗ್ರಹ ಇರಬೇಕು. ಹಾಗೆ ಗ್ರಂಥ ರಚನೆ ಮಾಡಬೇಕಾದರೆ ಈ ವಾಗ್ದೇವತೆಯ, ಜ್ಞಾನಾಧಿದೇವತೆಯ ಅನುಗ್ರಹ ಇಲ್ಲದೆ ಹೋದರೆ ಒಂದಕ್ಷರ ಬರೆಯಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಯಾವುದೇ ಒಂದು ವಿಷಯವನ್ನು ಚೆನ್ನಾಗಿ ಅರ್ಥವಾಗುವಂತೆ ಬಿಡಿಸಿ ಹೇಳಬೇಕಾದರೆ ವ್ಯಾಖ್ಯಾ ಅಂತ ಹೇಳ್ತಾರೆ, ಅದನ್ನು ಹೇಳಲಿಕ್ಕೆ ಈ ವಾಗ್ದೇವತೆಯ ಅನುಗ್ರಹ ಇರಬೇಕು. ಹಾಗೆಯೇ ಹೇಳಿದಂಥ ವ್ಯಾಖ್ಯಾನವನ್ನು ಕೇಳುಗರಿಗೆ ಅರ್ಥವಾಗುವಂತೆ ಹೇಳಬೇಕಲ್ಲ, ಅದನ್ನು ಬೋಧಾಶಕ್ತಿ ಅಂತ ಹೇಳ್ತಾರೆ. ಆ ಬೋಧಾಶಕ್ತಿಯು ಅವಳ ಸ್ವರೂಪವೇ ಆಗಿದೆ. ಅಷ್ಟು ಮಾತ್ರವಲ್ಲ, ಎಲ್ಲ ವಿಧದ ಸಂದೇಹಗಳನ್ನು ನಾಶ ಮಾಡುವವಳು ಈ ಸರಸ್ವತಿ ಅಂತ. ಇನ್ನು ಸರಸ್ವತಿಯ ವಿವಿಧ ರೂಪವನ್ನು ನಾವು ಒಮ್ಮೆ ನೋಡಬೇಕು. ಏಕೆಂದರೆ ಸರಸ್ವತಿ ಅಂತಂದರೆ ನಾವು ಕೇವಲ ಚಿತ್ರಪಟದಲ್ಲಿ ಏನು ಕಾಣುತ್ತೋ ಅಷ್ಟೇ ಸರಸ್ವತಿ ಅಂತ ಹೇಳ್ತೇವೆ. ಸರಸ್ವತಿ ಅನ್ನುವಂಥ ಶಕ್ತಿ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರಬೇಕು ಅಂತ. ಅವಳಿಲ್ಲ ಅಂದರೆ ನಮ್ಮ ಜೀವನ ಶೂನ್ಯ. ಎಲ್ಲೆಲ್ಲಿದ್ದಾಳೆ ಅವಳು, ಯಾವ ಯಾವ ರೂಪದಲ್ಲಿದ್ದಾಳೆ ಅಂತಂದರೆ ವೇದ, ಯಜ್ಞ, ಮಂತ್ರ, ವಾಕ್ಶಕ್ತಿ, ವಿದ್ಯಾಶಕ್ತಿ, ಬುದ್ಧಿಶಕ್ತಿ, ಜ್ಞಾನಶಕ್ತಿ, ಸಿದ್ಧಾಂತವನ್ನು ಮಂಡನೆ ಮಾಡುವ ಶಕ್ತಿ, ಕವಿತಾ ರಚನೆಯನ್ನು ಮಾಡುವ ಶಕ್ತಿ, ಸಂಗೀತ ಶಕ್ತಿ, ಬೋಧಾಶಕ್ತಿ, ಮೇಧಾಶಕ್ತಿ, ಪ್ರತಿಭಾಶಕ್ತಿ, ಸ್ಮೃತಿಶಕ್ತಿ, ಧಾರಣಾಶಕ್ತಿ, ಪ್ರಜ್ಞಾಶಕ್ತಿ, ಸ್ಫುರಣಶಕ್ತಿ, ಇದೆಲ್ಲವೂ ಸರಸ್ವತಿ. ಕೇವಲ ಪಟದಲ್ಲಿ ನೋಡುತ್ತಿದ್ದೇವಲ್ಲ ಅದೊಂದೇ ಸರಸ್ವತಿ ಅಲ್ಲ. ವಿಗ್ರಹದಲ್ಲಿ ನೋಡುವುದು ಸರಸ್ವತಿ ಅಲ್ಲ, ಅದು ಇದೆ, ಅದು ಇಲ್ಲ ಅಂತ ಹೇಳ್ತಾ ಇಲ್ಲ ಸಂಪೂರ್ಣವಾಗಿ. ಅದೊಂದು ಪ್ರತೀಕವಾಗಿ ನೋಡಬೇಕು. ಆದರೆ ನಿಜವಾಗಿಯೂ ಸರಸ್ವತಿ ಅಂದರೆ ಇದೆಲ್ಲವೂ ಸರಸ್ವತಿಯ ಸ್ವರೂಪ. ಇದೆಲ್ಲವೂ ನಮಗೆ ಸಿದ್ಧಿಯಾಗಬೇಕಾದರೆ ಸರಸ್ವತಿಯ ಆರಾಧನೆ ಇಲ್ಲದೆ ನಮಗಿದು ಸಿದ್ಧಿಯಾಗುವುದಿಲ್ಲ.
ಹಾಗಾಗಿ ಆದಿಕವಿ ಅಂತನಿಸಿಕೊಂಡಂಥ ವಾಲ್ಮೀಕಿ ಮಹರ್ಷಿಗಳು ಈ ಸರಸ್ವತಿಯನ್ನು ಉಪಾಸನೆಯನ್ನು ಮಾಡಿಯೇ ರಾಮಾಯಣವನ್ನು ಬರೆದರು. ವ್ಯಾಸ ಭಗವಾನರು ಸರಸ್ವತಿಯ ಆರಾಧನೆ ಮಾಡಿದ್ದರಿಂದಲೇ ಅಷ್ಟಾದಶ ಪುರಾಣ ಬ್ರಹ್ಮಸೂತ್ರಗಳನ್ನು ಬರೆದು ವೇದಗಳನ್ನು ವಿಭಾಗ ಮಾಡಲಿಕ್ಕೆ ಸಾಧ್ಯವಾಯಿತು. ಶಂಕರ ಭಗವತ್ಪಾದರು ಇವರೆಲ್ಲರೂ ಸಹ ವಾಗ್ದೇವತೆಯ ಭಕ್ತರೇ ಆಗಿದ್ದಾರೆ. ಆ ದೇವಿಯ ಭಕ್ತಿಯನ್ನ ಮಾಡಿಯೇ ಅಸದೃಶವಾದ ಜ್ಞಾನವನ್ನ ಸಿದ್ಧಿ ಮಾಡಿಕೊಂಡಿದ್ದಾರೆ. ನೋಡಿ, ಲೋಕಕ್ಕೆ ಸಂಬಂಧಿಸಿದಂತಹ ವಿದ್ಯೆಯನ್ನ ಅಪರಾವಿದ್ಯೆ ಅಂತ ಕರೀತಾರೆ. ಪರಮಾರ್ಥಕ್ಕೆ ಸಂಬಂಧಿಸಿದ ವಿದ್ಯೆಯನ್ನ ಬ್ರಹ್ಮವಿದ್ಯೆ ಅಂತ ಕರೀತಾರೆ, ಅದು ಪರಾವಿದ್ಯೆ ಅಂತ. ಈ ಎರಡೂ ವಿದ್ಯೆಯ ರೂಪದಲ್ಲಿ ಅಂದರೆ ಪರಾ ಅಪರಾ ವಿದ್ಯಾದಿ ಸ್ವರೂಪಳು ಸರಸ್ವತಿ, ಎರಡೂ ಅವಳೇ ಅಂತ. ಹಾಗೆ ನೋಡಿದರೆ ಎಲ್ಲರೂ ಸರಸ್ವತಿ ಭಕ್ತರೇ, ಆರಾಧಕರೇ ಅಂತ. ಇಲ್ಲ ಸ್ವಾಮಿ, ನಾವು ಶಿವನ ಭಕ್ತರು, ಇಲ್ಲ ಸ್ವಾಮಿ, ನಾವು ದುರ್ಗೆ ಭಕ್ತರು, ಇಲ್ರಿ ನಾವು ಲಕ್ಷ್ಮಿಯನ್ನಷ್ಟೇ ಆರಾಧನೆ ಮಾಡೋದು, ಇಲ್ಲ ಇಲ್ಲ ನಾವು ನಾರಾಯಣನಷ್ಟೇ ಪೂಜೆ ಮಾಡೋದು. ನೀವು ಯಾರನ್ನಾದರೂ ಪೂಜೆ ಮಾಡಿ, ಯಾವ ದೇವತೆಯನ್ನಾದರೂ ಸ್ತೋತ್ರ ಮಾಡಿ, ಆ ದೇವತೆಗೆ ಸಂಬಂಧಪಟ್ಟ ಮಂತ್ರವನ್ನಾದರೂ ಹೇಳಿ. ಈ ಸ್ತೋತ್ರ ಮಂತ್ರ ಇದೆಲ್ಲವೂ ಸಹ ಅಕ್ಷರಗಳಿಂದಲೇ ಕೂಡಿರುವಂಥದ್ದು. ಹಾಗಾಗಿ ಅಕ್ಷರವೆಲ್ಲ ಸರಸ್ವತಿಯ ಸ್ವರೂಪವೇ ಆಗಿದೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಆದ್ದರಿಂದ ಜ್ಞಾನಾಧಿದೇವತೆಯನ್ನು ನಾವು ಸದಾಕಾಲ ಪೂಜೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಶರನ್ನವರಾತ್ರಿಯ ಕಾಲದಲ್ಲಿ ಶಾಸ್ತ್ರ ಹೇಳುತ್ತೆ, ಆಶ್ವಿನ ಶುಕ್ಲಪಕ್ಷೇ ಮೂಲಾನಕ್ಷತ್ರೇಷು ಸರಸ್ವತಿ ಸ್ಥಾಪನಂ. ಸರಸ್ವತಿಯನ್ನ ಪುಸ್ತಕ ರೂಪದಲ್ಲಿ ಆರಾಧನೆ ಮಾಡಬೇಕು. ಯಾವ ಪುಸ್ತಕವನ್ನು ನಾವು ಆರಾಧನೆ ಮಾಡಬೇಕು ಅಂದರೆ, ನಾವು ಯಾವ ಪುಸ್ತಕಗಳನ್ನು ಓದುತ್ತಿದ್ದೇವೋ, ವಿಶೇಷವಾಗಿ ಮಕ್ಕಳು ಅಂದರೆ ಅವರು ವಿದ್ಯಾಭ್ಯಾಸವನ್ನು ಮಾಡುವಂಥ ಪುಸ್ತಕಗಳು, ಹೀಗೆ ಯಾರಾದರೂ ವಿಶೇಷವಾದಂಥ ಪುರಾಣ ಪುಣ್ಯಕಥೆಗಳು ಅಥವಾ ಭಗವದ್ಗೀತೆ, ಬ್ರಹ್ಮಸೂತ್ರಗಳು, ಉಪನಿಷತ್ತುಗಳು, ಪುರಾಣಗಳು ಇದನ್ನು ಓದುತ್ತಿದ್ದರೆ ಆ ಪುಸ್ತಕಗಳನ್ನಿಟ್ಟು ಪೂಜೆ ಮಾಡತಕ್ಕಂಥದ್ದು ಸರ್ವಥಾ ಯೋಗ್ಯವಾಗಿರುವಂಥದ್ದು. ಮೂಲೇಶು ಸ್ಥಾಪನಂ ದೇವ್ಯಾಃ ಪೂರ್ವಾಷಾಢಾಸು ಪೂಜನಂ ಉತ್ತರಾಸು ಬಲಿಂ ದದ್ಯಾತ್ ಶ್ರವಣೇನ ವಿಸರ್ಜಯೇತ್. ಈ ಮೂಲಾ ನಕ್ಷತ್ರದಲ್ಲಿ ಸ್ಥಾಪಿಸಿದಂಥ ಪುಸ್ತಕರೂಪಿ ಸರಸ್ವತಿಯನ್ನ ಶ್ರವಣದಲ್ಲಿ ಅಂತ್ಯಗೊಳಿಸಬೇಕು ಪೂಜೆಯನ್ನ ಅಂಥೇಳಿ. ಇಲ್ಲಿ ಸರಸ್ವತಿಗೆ ಉದ್ವಾಸನ ಅಂತಿಲ್ಲ, ಹಾಗೆ ಲಕ್ಷ್ಮೀದೇವಿಗೂ ಉದ್ವಾಸನ ಅಂತ ಹೇಳಿಲ್ಲ. ಕೇವಲ ನಮಸ್ಕಾರ ಮಾಡಿ ಅದನ್ನು ತೆಗೆಯುವಂಥದ್ದಷ್ಟೇ ಪ್ರಕ್ರಿಯೆ. ಮತ್ತು ಈ ದಿನ ವಿಶೇಷವಾಗಿ ವಿದ್ಯಾರ್ಥಿಗಳು ಸರಸ್ವತಿಯನ್ನ ಅವಶ್ಯವಾಗಿ ಆರಾಧನೆ ಮಾಡುವುದರಿಂದ ಅವರ ಭವಿಷ್ಯ ಅತ್ಯಂತ ಶ್ರೇಯಸ್ಸನ್ನು ಕಾಣುವಂಥದ್ದಾಗುತ್ತೆ ಅಂತ.
ಒಂದು ಶುದ್ಧವಾದ ಮಣೆಯ ಮೇಲೆ ಹೊಸದಾದ ಬಿಳಿಯ ಬಟ್ಟೆಯನ್ನು ಹಾಸಿ ಗಂಜಲವನ್ನು ಪ್ರೋಕ್ಷಣೆ ಮಾಡಿ ಅದರ ಮೇಲೆ ತಂಡುಲ ಧಾನ್ಯವನ್ನು ಹಾಸಿ ಅಕ್ಷತೆ, ಚಿಟಿಕೆ ಅರಿಶಿಣ, ಕುಂಕುಮಗಳನ್ನು ಹಾಕಿ ಅದರ ಮೇಲೆ ಪುಸ್ತಕಗಳನ್ನು ಇಟ್ಟು ಬಿಳಿಯ ಪುಷ್ಪಗಳಿಂದ ಅಲಂಕಾರ ಮಾಡಿ ರತ್ನದಲ್ಲಿ ಮುತ್ತನ್ನು ಸಮರ್ಪಣೆಯನ್ನು ಮಾಡಿ ಸರಸ್ವತೀ ದೇವಿಯನ್ನು ಪುಸ್ತಕದಲ್ಲಿ ಮಂತ್ರೋಚ್ಚಾರವನ್ನು ಮಾಡುತ್ತಾ ಆವಾಹನೆ ಮಾಡಬೇಕು. ಸಾಧ್ಯವಿಲ್ಲದೆ ಹೋದ ಪಕ್ಷದಲ್ಲಿ, ಬರದ ಪಕ್ಷದಲ್ಲಿ ಸ್ತೋತ್ರಗಳನ್ನು ಹೇಳುತ್ತಾ ಪೂಜೆಯನ್ನು ಮಾಡುವಂಥದ್ದು ಯೋಗ್ಯವಾದದ್ದು. ಅಥವಾ ಷೋಡಶೋಪಚಾರ ಪೂಜೆ, ಸರಸ್ವತಿಯ ಅಷ್ಟೋತ್ತರ ಶತನಾಮಾವಳಿ, ಈ ಅರ್ಚನೆ ಹೀಗೆ ಮಾಡುತ್ತಾ ಪಾಯಸಾನ್ನವನ್ನು ಇಟ್ಟು ಪೂಜೆ ಮಾಡಬೇಕು ಅಂತ. ಹಾಲಿನಿಂದ ಸಿದ್ಧ ಮಾಡಿದ ಪಾಯಸಾನ್ನ ಅಂದರೆ ಅಮ್ಮನಿಗೆ ಪ್ರಿಯವಾದ ನೈವೇದ್ಯ ಅಂತ. ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಸರಸ್ವತಿಯ ಕಟಾಕ್ಷಕ್ಕೆ ಪಾತ್ರರಾಗಬಹುದು ಅಂತ. ಯಾವುದೇ ಮಂತ್ರಗಳು, ಶಾಸ್ತ್ರಗಳು, ಗ್ರಂಥಗಳು, ಪುರಾಣಗಳು ಯಾವ ಇದ್ದರೂ ಸಹ ವರ್ಣಮಾಲೆ ಅಂದರೆ ಅಕ್ಷರದಿಂದಲೇ ಕೂಡಿದ್ದು ಅಂತ ಈಗಾಗಲೇ ನಾವು ನೋಡಿದ್ದೇವೆ. ಇನ್ನು ಲೌಕಿಕವಾಗಿ ನಾವು ಹೊಟ್ಟೆಪಾಡಿಗೆ ಓದುವಂತಹ ಪುಸ್ತಕಗಳೂ ಸಹ ಇದೇ ವರ್ಣಮಾಲೆ ಅಂದರೆ ಅಕ್ಷರಗಳಿಂದ ಕೂಡಿರುತ್ತೆ ಅಂತ. ಇದೆಲ್ಲವೂ ಸರಸ್ವತಿಯ ಸ್ವರೂಪವೇ ಅಂತ. ಆದ್ದರಿಂದ ನಾವು ಪುಸ್ತಕಗಳನ್ನು ಪೂಜಿಸಬೇಕು. ಇದರಿಂದ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ತಾ ಇದ್ದೇವೆ ಅನ್ನುವ ಕಾರಣಕ್ಕಾಗಿ ನಾವು ಸರಸ್ವತಿಯ ಆರಾಧನೆಯನ್ನು ಮಾಡಬೇಕು. ಹಾಗಾಗಿ ಸರಸ್ವತಿಗೆ ಮಾತೃಕಾ ವರ್ಣರೂಪಿಣಿ ಅನ್ನುವ ಹೆಸರಿದೆ. ಒಮ್ಮೆ ಆಕೆಯ ದಿವ್ಯ ಸ್ವರೂಪವನ್ನು ನಾವು ಪೂಜೆ ಮಾಡುವ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಸ್ಥಾಪನೆ ಮಾಡಿಕೊಂಡು ಅನುಭೂತಿಯಿಂದ ತಿಳಿದು ಪೂಜೆ ಮಾಡಿದರೆ ಬೇಗ ಅನುಗ್ರಹವಾಗತ್ತೆ. ವೀರ್ಯವತ್ತರಂ ಭವತಿ ಜ್ಞಾತ್ವಾ ಕುರ್ವೀತ ಕರ್ಮಾಣಿ, ಇದೆಲ್ಲ ಶಾಸ್ತ್ರಗಳ ಮಾತು. ತಿಳಿದು ಪೂಜೆಯನ್ನ ಮಾಡಬೇಕು. ಯಂತ್ರದಂತೆ ಪೂಜೆ ಮಾಡುವುದಕ್ಕಿಂತಲೂ ತಿಳಿದು ಮಾಡುವಂಥ ಪೂಜೆ, ಅರ್ಥ ಮಾಡಿಕೊಂಡು ಅನುಭವಿಸಿ ಮಾಡಿಕೊಂಡು ಮಾಡಿದಂಥ ಭಗವತ್ ಪೂಜೆ ಬೇಗ ಸಿದ್ಧಿಯಾಗತ್ತೆ ಅಂತ. ಹಾಗಾಗಿ ಸರಸ್ವತಿಯನ್ನು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಅವಳ ಆ ತತ್ವವೇನು ಅನ್ನುವುದನ್ನು, ಅವಳ ಆ ಸ್ವರೂಪ ಇದೆಯಲ್ಲ, ಚಿತ್ರಪಟದಲ್ಲಿ ನೋಡ್ತೀವಲ್ಲ, ಅದರ ಅರ್ಥ ಏನು ಅಂತ ಮನಸ್ಸಿನಲ್ಲಿ ಸ್ಥಾಪನೆ ಮಾಡಿಕೊಂಡು ಅದನ್ನು ಮನನ ಮಾಡ್ತಾ ಮಾಡಿದ್ರೆ ಬೇಗ ಸಿದ್ಧಿಯಾಗತ್ತೆ. ಸರಸ್ವತಿಯ ನಾಲ್ಕು ಕರದಲ್ಲಿ ಒಂದರಲ್ಲಿ ಪುಸ್ತಕ, ಮತ್ತೊಂದರಲ್ಲಿ ಜಪಮಣಿ, ಮತ್ತೆರಡು ಕೈಗಳಲ್ಲಿ ವೀಣೆಯನ್ನು ನುಡಿಸ್ತಾ ಇರ್ತಾಳೆ ಆ ಜಗನ್ಮಾತೆ. ಇಲ್ಲಿ ಪುಸ್ತಕವನ್ನು ಕರದಲ್ಲಿ ಹಿಡಿದಿರುವ ಸಂಕೇತ ಏನಪ್ಪಾ ಅಂದರೆ, ನೀವು ಏನೆಲ್ಲ ಪರಾಪರ ವಿದ್ಯೆಗಳು ಅಂತ ಆಗಲೇ ಹೇಳಿದವಲ್ಲ, ಆ ಎಲ್ಲ ಪರ ಅಪರ ವಿದ್ಯೆಗಳ ಸಾರವೆಲ್ಲ ಪುಸ್ತಕ ರೂಪದಲ್ಲಿ ತಾನೇ ಧರಿಸಿದ್ದಾಳೆ. ಅಂದರೆ ತಾನೇ ಎಲ್ಲ ವಿದ್ಯೆಗಳ ಸಾರ ಸ್ವರೂಪಿಣಿಯಾಗಿದ್ದಾಳಾದ್ದರಿಂದ ಅವಳನ್ನು ಸರಸ್ವತಿ ಅಂತ ಕರೀತಾರೆ. ಇನ್ನು ಅದನ್ನು ಅನುಗ್ರಹಿಸುವವಳು ಅಂತ. ಇನ್ನು ಜಪಮಾಲೆಯನ್ನು ಹಿಡಿದಿದ್ದಾಳೆ. ನಮಗೆ ವರ್ಣಮಾಲೆ ಗೊತ್ತಿದೆ, 50 ಅಕ್ಷರಗಳಿಂದ ಕೂಡಿದಂಥ ವರ್ಣಮಾಲೆ, ಅಕಾರದಿಂದ ಕ್ಷಕಾರದ ತನಕ ಇರುವಂಥ ವರ್ಣಮಾಲೆ. ಅ ಇಂದ ಆರಂಭವಾಗಿ ಕ್ಷ ಇಲ್ಲಿಗೆ ಕೊನೆಯಾಗತ್ತೆ. ಆದ್ದರಿಂದ ಅದನ್ನು ಅಕ್ಷಮಾಲ ಅಂತ ಕರೀತಾರೆ. ಆ ಅಕ್ಷ ಮಾಲೆಯನ್ನೇ ತನ್ನ ಕರದಲ್ಲಿ ಜಪಮಾಲೆಯಾಗಿ ಆ ತಾಯಿ ಧರಿಸಿದ್ದಾಳೆ. ಯಾವರ್ಣ ಪದವಾಕ್ಯಾರ್ಥ ಸ್ವರೂಪಿಣಿ ಅಂತ ವಾಗ್ದೇವತೆಯನ್ನ ಕೊಂಡಾಡುತ್ತಾರೆ. ಅಷ್ಟು ಮಾತ್ರವಲ್ಲ, ಅಕಾರಾದಿ ಕ್ಷಕಾರಾಂತ ವರ್ಣಾವಯವ ಶಾಲಿನಿ ವೀಣಾ ಪುಸ್ತಕ ಹಸ್ತಾವ್ಯಾತ್ ಪ್ರಾಣೋದೇವಿ ಸರಸ್ವತಿ. ಸರಸ್ವತಿಯ ಶರೀರವೇ ಅ ಅನ್ನುವ ಅಕ್ಷರದಿಂದ ಕ್ಷ ಅನ್ನುವ ಅಕ್ಷರದ ತನಕ ಇರುವಂಥದ್ದು. ಅಂದರೆ ಆ ಸರಸ್ವತಿಯ ಇಡೀ ಶರೀರವೆಲ್ಲ ಅಕ್ಷರಗಳಿಂದಲೇ ಕೂಡಿರುವಂಥದ್ದು ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಜಗನ್ಮಾತೆಯನ್ನ ಪ್ರಾರ್ಥನೆ ಮಾಡಬೇಕು, ಪೂಜೆ ಮಾಡಬೇಕು ಅಂತ. ಇನ್ನು ವೀಣಾಪಾಣಿಯಾಗಿದ್ದಾಳೆ ಅಂದರೆ ಸಂಗೀತದ ಅಧಿದೇವತೆ, ಸಪ್ತಸ್ವರಗಳ ಮಾತೆ ತಾನೇ ಆಗಿದ್ದಾಳೆ. ಹಾಗಾಗಿ ಈ ಪುಸ್ತಕ ಜಪಮಾಲೆ ಅಕ್ಷರವಿದ್ಯೆ ಅಂತಾದರೆ ವೀಣೆ ನುಡಿಸುತ್ತಿರುವಂಥದ್ದು ನಾದವಿದ್ಯೆ ಅಂತ ಆಗುತ್ತೆ. ಮತ್ತು ಆಕೆ ಶುದ್ಧವಾದ ಸ್ಫಟಿಕದಂತಹ ಶರೀರಕಾಂತಿಯಿಂದ ಹೊಳೆಯುತ್ತಿದ್ದಾಳೆ. ಅಂದರೆ ಅರ್ಥ ಶುದ್ಧ ಸತ್ವ ಸ್ವರೂಪಿಣಿ ಅಂತ. ಮತ್ತೆ ಕುಳಿತಿರುವಂಥದ್ದು ಬಿಳಿಯ ಕಮಲದಲ್ಲಿ. ಅರ್ಥ ಶುದ್ಧ ಸತ್ವಜ್ಞಾನ ವಿಕಸನವಾಗುವುದೇ ಕಮಲ ಅರುಳುವುದು ಅಂತ ಅರ್ಥ. ಜ್ಞಾನವಿಲ್ಲ ಅಂದರೆ ಬುದ್ಧಿ ಮುದುಡಿದಂತಾಗತ್ತೆ. ಕಮಲ ಬಿಡಿಸುವ ಮುನ್ನ ನೋಡಿ ಮುದುಡಿದಂತೆ ಇರುತ್ತೆ. ಅದನ್ನು ಬಿಡಿಸಿದಾಗ ಅದು ವಿಕಾಸವಾಗತ್ತೆ. ಹಾಗೆ ನಮಗೆ ಜ್ಞಾನ ಲಭ್ಯವಾದಾಗ ನಮ್ಮ ಮನಸ್ಸು ಬುದ್ಧಿ ಅರಳುತ್ತೆ, ಸಂತೋಷವಾಗತ್ತೆ. ಅದೇ ಶುದ್ಧವಾದ ಕಮಲದಲ್ಲಿ ಸರಸ್ವತಿ ಕುಳಿತಿರುವಂಥ ಸಂಕೇತ. ಆಗಲಿಂದಲೂ ಸರಸ್ವತಿ ಸರಸ್ವತಿ ಅಂತ ಹೇಳ್ತಾ ಇದ್ದೇವೆ. ಸರಣಶೀಲತ್ವಾತ್ ಸರಸ್ವತಿ ಎನ್ನುವುದೇ ಅದರ ಪದದ ಅರ್ಥ ಅಂತ ಹೇಳ್ತಾರೆ ನೋಡಿ. ಸರಣ ಅಂತಂದ್ರೆ ವ್ಯಾಪಿಸುವುದು ಅಂತ, ಪ್ರಸಾರವಾಗುವುದು, ಪ್ರವಹಿಸುವುದು ಅಂತ ಅರ್ಥ. ಅಂದರೆ ನಮ್ಮಲ್ಲಿ ಈ ಸರಸ್ವತಿಯು ಪ್ರಾಣಶಕ್ತಿಯಾಗಿ ಸರಣವಾಗುತ್ತಿದ್ದಾಳೆ. ಅಂದರೆ ನಿರಂತರವಾಗಿ ಶರೀರ ಪೂರ್ತಿ ಆಪಾದತಲ ಮಸ್ತಕ ಅನ್ನುವಂತೆ ಆ ಚೈತನ್ಯ ಸ್ವರೂಪಿ ತನ್ನ ಪ್ರಾಣಶಕ್ತಿಯನ್ನು ಪ್ರಸಾರ ಮಾಡುತ್ತಿದ್ದಾಳೆ. ಹಾಗಾಗಿ ಸರಸ್ವತಿ ಅಂತಂದರೆ ಮೊದಲ ಅರ್ಥ ಪ್ರಾಣಾಧಿದೇವತೆ ಅಂತ.
ನೋಡಿ, ಆಕೆಯ ವಾಹನ ಸ್ವಚ್ಛವಾದ ಬಿಳಿಯ ಹಂಸ. ಇಲ್ಲಿ ಹಂಸ ಅಂತಂದರೆ ಯೋಗ ದೃಷ್ಟಿಯಲ್ಲಿ ಶ್ವಾಸರೂಪ ಅಂತ, ಅಂದರೆ ನಮ್ಮ ಉಸಿರಾಟವನ್ನೇ ಹಂಸ ಅಂತ ಕರೀತಾರೆ. ಹೀಗಾಗಿ ಪ್ರಾಣಾಧಿದೇವತೆಯಾದ ಸರಸ್ವತಿ ನಮ್ಮಲ್ಲಿರುವುದರಿಂದಲೇ ಹಂಸ ಎಂಬ ಆ ಪ್ರಾಣವು ಉಚ್ಛ್ವಾಸ ಅನ್ನುವಂಥ ಒಂದು ರೆಕ್ಕೆಯನ್ನು ಬಡಿಯುತ್ತ, ನಿಚ್ಛ್ವಾಸ ಅಂತ ಇನ್ನೊಂದು ರೆಕ್ಕೆಯಿಂದ ಬಡಿಯುತ್ತಾ ತಿರುಗಾಡುತ್ತಿದೆಯಂತೆ ನಿರಂತರವಾಗಿ. ಹಾಗಾಗಿ ನಮ್ಮ ಮಾತು ಸಹ ಪ್ರಾಣವನ್ನೇ ಆಧರಿಸಿಕೊಂಡು ತಿರುಗುತ್ತಿರುವಂಥದ್ದು. ಇನ್ನೂ ಕೆಲವು ಕಡೆ ಸರಸ್ವತಿಯನ್ನ ಮಯೂರ ವಾಹನ ಅಂತಲೂ ಅಲಂಕಾರ ಮಾಡುತ್ತಾರೆ. ಮಯೂರ ಅನ್ನುವಂಥದ್ದು ಬಹಳ ವಿಶೇಷವಾದ ಚಿಂತನೆಯನ್ನೇ ಹೇಳುತ್ತೆ. ಅದರ ಗರಿಗಳು ಅನೇಕ ವರ್ಣಗಳಿಂದ ಕೂಡಿರುತ್ತೆ. ಅದರ ಸಂಕೇತವೇ ಅಮ್ಮ ವಿವಿಧ ಕಲಾ ಸ್ವರೂಪಳು ಅಂತ, ವಿವಿಧ ವಿದ್ಯಾ ಸ್ವರೂಪಳು, ಅನೇಕ ವಿಧದ ಮಂತ್ರಶಾಸ್ತ್ರಗಳ ಸ್ವರೂಪಗಳು ವರ್ಣಗಳಾಗಿ ಆ ಎಲ್ಲ ವರ್ಣಗಳಿಗೂ ಅಧಿಷ್ಠಾತ್ರಿ ತಾನೇ ಆಗಿದ್ದಾಳೆ, ಯಜ್ಞಾಗ್ನಿ ಸ್ವರೂಪಳಾಗಿದ್ದಾಳೆ. ಏಕೆಂದರೆ ಯಜ್ಞಕ್ಕೆ ಪ್ರಧಾನವಾಗಿ ಬಳಸುವಂಥದ್ದು ಮಂತ್ರಗಳು, ಮತ್ತೆ ಮಂತ್ರಗಳಂದರೆ ಅಕ್ಷರಗಳೇ, ಅಕ್ಷರ ಸಮೂಹವೇ. ಹಾಗಾಗಿ ಮಯೂರ ವಾಹನ ಅಂತ ಹೇಳಿ ಅಮ್ಮನನ್ನು ಕರೀತಾರೆ ಅಂತ. ಸರಸ್ವತಿ ಸೂಕ್ತದಲ್ಲಿ ಅಮ್ಮನನ್ನ ಹೀಗೆ ಪ್ರಾರ್ಥನೆ ಮಾಡ್ತಾರೆ: ಪ್ರಣೋದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮ ವಿತ್ರಿಯವತು. ಸರಸ್ವತೀ ದೇವಿಯು ನಮಗೆ ಅನ್ನವನ್ನು, ಐಶ್ವರ್ಯಗಳನ್ನು ನೀಡುತ್ತಾ ನಮ್ಮ ಬುದ್ಧಿಯನ್ನು ಸದಾಕಾಲ ಆ ಸರಸ್ವತಿಯು ರಕ್ಷಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡುತ್ತಿದ್ದಾರೆ ಈ ಮಂತ್ರದಲ್ಲಿ. ಹೀಗಾಗಿ ಸರಸ್ವತಿ ಅಂತಂದರೆ ಜೀವನೋಪಾಯಿನಿ, ಎಲ್ಲರ ಜೀವನ ಉಪಾಯಕ್ಕೆ ಬೇಕಾದಂಥ ಜ್ಞಾನ ಇವಳಿಂದಲೇ ನಮಗೆ ಸಿಗುತ್ತಿರುವಂಥದ್ದು. ಒಬ್ಬ ವ್ಯಾಪಾರ ಮಾಡಲಿ, ಒಬ್ಬ ತಾಂತ್ರಿಕನಾಗಲಿ, ಒಬ್ಬ ವೈದ್ಯರಾಗಲಿ, ಒಬ್ಬ ಸಾಮಾನ್ಯವಾದಂಥ ಚಿಂತಕರಾಗಿ ಯಾರೇ ಆಗಿರಲಿ, ಎಲ್ಲರಿಗೂ ಜ್ಞಾನ ಬೇಕು. ಆ ಜ್ಞಾನವನ್ನು ಕೊಡುತ್ತಿರುವವಳು ಈ ಜ್ಞಾನಾಧಿದೇವತೆ ಅಂತ. ಆತ್ಮೀಯರೇ, ಎಲ್ಲಿಯ ತನಕ ನಾವು ಬುದ್ಧಿಯನ್ನು ಕಳೆದುಕೊಂಡಿಲ್ಲವೋ ಅಲ್ಲಿಯ ತನಕ ನಾವು ಏನನ್ನೂ ಕಳೆದುಕೊಂಡಿಲ್ಲ ಅಂತ ಅರ್ಥ. ಆದರೆ ಎಲ್ಲ ಸಂಪತ್ತು, ಅಧಿಕಾರ ಎಲ್ಲವೂ ಇದ್ದೂ ಸಹ ಬುದ್ಧಿ ಒಂದು ಕೆಡ್ತು ಅಂತಂದರೆ ನಾವು ಈಗ ಶೂನ್ಯರಾದಿವಿ ಅಂತ ಅರ್ಥ. ಹೀಗಾಗಿ ಬುದ್ಧಿ ಅನ್ನುವಂಥದ್ದು ಧಿಯೋ ಯೋನಃ ಪ್ರಚೋದಯಾತ್. ಆ ಧೀಶಕ್ತಿ ಅನ್ನುವಂಥ ಬುದ್ಧಿಯನ್ನ ಸರಿಯಾದ ಕಾಲದಲ್ಲಿ ಸ್ಫುರಣೆಗೆ ತಂದು ನಮ್ಮ ಜೀವನವನ್ನು ನಡೆಸುತ್ತಿರತಕ್ಕಂಥ ಜ್ಞಾನಾಧಿದೇವತೆಯಾದಂಥ ಸರಸ್ವತಿಯನ್ನು ಈ ದಿನ ನಾವು ಅವಶ್ಯವಾಗಿ ಪೂಜೆ ಮಾಡಿ ಆ ಸರಸ್ವತಿಯ, ಆ ಶಾರದೆಯ, ಆ ವಾಗ್ದೇವತೆಯ, ಆ ಜ್ಞಾನಾಧಿದೇವತೆಯ, ಆ ಬ್ರಾಹ್ಮಿಯ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.